ಓಹೋ ಕಾಮೇಂದ್ರ, ಏಕೆ ಗಡಬಡಿಸುತ್ತಾ ಬರುವೆಯಲ್ಲ? ಯಾವನಾದರೂ ನಮ್ಮ ದಾರಿಗೆ ಹಟ್ಟ ಬಂದಿರುವನೇ?
ಆ ಬ್ರಹ್ಮ ಸೃಷ್ಟಿಸಿದ ಈ ಪ್ರಪಂಚದಲ್ಲಿ ನಮ್ಮ ಗುಂಡಿಗೆಯನ್ನು ನಡುಗಿಸುವ ಗಂಡು ಹುಟ್ಟೇ ಇಲ್ಲ. ಒಂದು ವೇಳೆ ನಮ್ಮೆದುರಿಗೆ ಬಂದರೆ ಅವನ ದೇಹದ ಮೂಳೆ ಮಾಂಸವನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಹಾಕುವೆ ಆಹಾರಕ್ಕಾಗಿ.
ಶಬಾಷ್ ಕಾಮೇಂದ್ರ, ಶಬಾಷ್! ಮೆಚ್ಚಿದೆ ನಿನ್ನ ಸಾಹಸಕ್ಕೆ. ಆ ಬಡ ಬಿಕಾರಿ ಸಾಗರನ ದೇಹ ಪುಡಿ ಪುಡಿ ಪುಡಿಯಾಗಿ ಮಾಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ತುತ್ತು ಕೂಳಿಗೂ ಗತಿಯಿಲ್ಲದ ಬೀದಿ ಬಿಕಾರಿ ಸಾಗರನಿಗೆ ಒದ್ದು ಬುದ್ಧಿ ಕಲಿಸಲೇಬೇಕು. ಲೇ ಸಾಗರ್, ಇನ್ನು ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಾಗದ ಮಾತು. ಕಾಮೇಂದ್ರ, ಇನ್ನು ತಡ ಮಾಡೋದು ಬೇಡ. 24 ಗಂಟೆ ಒಳಗಾಗಿ ಕಟ್ಟಬೇಕು ಅವನ ಜೀವಂತ ಸಮಾಧಿ ಆ ಹರಿಶ್ಚಂದ್ರ ಘಾಟಿ ಮೇಲೆ.
ಅನ್ನಪ್ಪ ಹುಲಿ.
ಶಬಾಷ್ ಸುರೇಂದ್ರಗೌಡ, ಶಬಾಷ್! ಶ್ರೀಮಂತಿಕೆ ದರ್ಪದಿಂದ ವಿಷ ಕಕ್ಕುವ ಸೇಡಿನ ಸರ್ಪ ನೀನೆಂದು ನನಗೆ ಚೆನ್ನಾಗಿ ಗೊತ್ತು.
ಎಲ್ಲ ರಿಯಲ್.
ಶೇಡಿನ ಸರ್ಪ! ಲೇ ಸಾಗರ್, ತುತ್ತು ಕೂಳಿಗೆ ಗತಿಲ್ಲದ ಬೀದಿ ಬಿಕಾರಿ ನೀನು. ಈ ಶ್ರೀಮಂತ ದೊರೆ ಸುರೇಂದ್ರ ಗೌಡನ ಮೇಲೆ ದ್ವೇಷ ಸಾಧಿಸಿದರೆ ತೋರಿಸುವೆ ನಿನಗೆ ಯಮಲೋಕದ ದಾರಿಯ.
ಲೇ ಸುರೇಂದ್ರಗೌಡ, ನನಗೆ ಯಮಲೋಕದ ದಾರಿಯನ್ನು ತೋರಿಸೋದು ಅಷ್ಟೊಂದು ಸುಲಭ ಅಲ್ಲ. ಬಡವರೆಂದ ಮಾತ್ರಕ್ಕೆ ನಿನ್ನ ದ್ವೇಷಕ್ಕೆ ಬಲಿಯಾಗಲು ನಾನೇನು ನೀನು ಸಾಕಿದ ಕುರಿಯಲ್ಲ. ನಿಮಗೆ ತಕ್ಕ ಪಾಠ ಕಲಿಸುತ್ತೇನೆ.
ಪಾಠ? ನಮಗೆ ಪಾಠ ಕಲಿಸುವೆಯ? ಇದುವರೆಗೂ ಈ ಹಳ್ಳಿಯಲ್ಲಿ ನಮಗೆದುರಾಗಿ ನಿಂತು ಮಾತನಾಡಿರುವ ಗಂಡು ಬದುಕುಳಿದಿಲ್ಲ. ಸುಮ್ಮನೆ ನಮಗೆದುರಾಗಿ ನಿಂತು ನಮ್ಮನ್ನು ಕೊಲೆಗಾರನಾಗಿ ಮಾಡಬೇಡ. ಹೊರಟು ಹೋಗು ಇಲ್ಲಿಂದ.
ಲೇ ಕಾಮೇಂದ್ರ, ನಾವು ಬಡ ನೀವೇನೇ ಮಾಡಿದರೂ ಸುಮ್ಮನೆ ಕುಳಿತುಕೊಳ್ಳಲು ನಮ್ಮ ಹಳ್ಳಿಯ ಜನ ಕುರಿಗಳಲ್ಲ. ನಿಮಗೆ ಹೇಗೆ ಬುದ್ಧಿ ಕಲಿಸಬೇಕೆಂಬುದು ನಮಗೆ ಚೆನ್ನಾಗಿ ಗೊತ್ತು.
ಲೇ ಸಾಗರ್, ಈ ಹಳ್ಳಿಯ ಜನ ನಾನು ಹೇಳಿದ ಕೆಲಸ ಮಾಡಿ ಸಲೀಟು ಹೊಡೆದು ಸುಖ ಜೀವನ ನಡೆಸುತ್ತಿರುವರು. ಅವರಿಗೆ ನೀನೇನಾದರೂ ಬುದ್ಧಿ ಕಲಿಸಲು ಮುಂದಾದರೆ ಕತ್ತರಿಸ ನಿನ್ನ ನಾಲಿಗೆ, ಎಚ್ಚರ.
ಸುರೇಂದ್ರ, ನಮ್ಮ ಹಳ್ಳಿಯ ಮುಗ್ಧ ಜನರಿಗೆ ಮೋಸದ ಪರಿಯನ್ನು ಹಾಕಿ ಆಸ್ತಿಗಳನ್ನು ಕಟ್ಟಿಕೊಂಡ ದುಷ್ಟ ಶ್ರೀಮಂತನೆಂಬುದು ನನಗೆ ಚೆನ್ನಾಗಿ ಗೊತ್ತು. ನೀನೇನು ಈ ಹಳ್ಳಿಗೆ ದೊಡ್ಡ ಪಾಳೆಗಾರನೆಂದು ತಿಳಿದಿರುವೆ ಮೂರ್ಖ?
ಪಾಳೆಗಾರ ಲೇ ಸಾಗರ್, ನಮ್ಮ ತಲತಲಾಂತರದಿಂದ ಇಂಥ ಸುತ್ತ 25 ಹಳ್ಳಿಗಳಿಗೆ ಗೌಡಳಿಕೆ ನಡೆಸಿಕೊಂಡು ಬಂದಿರೋದು ಕಣೋ. ಈ ಸುರೇಂದ್ರ ಗೌಡನ ಮನೆತನವೆಂದರೆ ದರ್ಪ ತುಂಬಿದ ಸಾಮ್ರಾಜ್ಯ. ಆ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ.
ಈ ದರ್ಪ ತುಂಬಿದ ಸಾಮ್ರಾಜ್ಯಕ್ಕೆ ನೀನೇ ಅಧಿಪತಿಯಾಗಿರ್ಬೋದು, ಆದರೆ ನಮ್ಮ ಹಳ್ಳಿಯ ಮುಗ್ಧ ಜನರಿಗೆ ಮೋಸದ ಪರಿಧಿಯನ್ನು ಹಾಕಿ ತುತ್ತು ಕೂಳಿಗಾಗಿ ಜೀತದಾಳಗಳಂತೆ ದುಡಿಸಿಕೊಂಡು ನೀನು ಶ್ರೀಮಂತನಾದ ಮಾತ್ರಕ್ಕೆ ಇಡೀ ಊರೇ ನಿನ್ನ ಅಧೀನದಲ್ಲಿ ಇರ್ತದೆ ಎಂದುಕೊಂಡಿದ್ಯಾ ಮೂರ್ಖ?
ಜನನಾಯಕ ಲೇ ಸಾಗರ್, ಸುತ್ತ 25 ಹಳ್ಳಿಯಲ್ಲಿ ನಮ್ಮ ಧನಿಕರ ಹೇಳಿದ ಕೆಲಸವನ್ನು ಮಾಡಿ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದಾರೆ. ಹಿಂದೆ ಅವರನ್ನು ಕೆಲಸದಿಂದ ಹೊರನೂಕಿದರೆ ನಿನ್ನ ಹಾಗೆ ಕೆಲಸವಿಲ್ಲದೆ ಬೀದಿ ಬೀದಿ ಸುತ್ತಾಡಬೇಕಾಗುತ್ತದೆ ಆ ಬಡ ಭಿಕಾರಿಗಳು.
ಕಾಮೇಂದ್ರ, ನೀವೇನೇ ಮಾಡಿದರೂ ಸುಮ್ಮನೆ ಕುಳಿತುಕೊಳ್ಳಲು ನಮ್ಮ ಹಳ್ಳಿಯ ಜನ ಷಂಡರಲ್ಲ. ಇದು 21ನೇ ಶತಮಾನ. ಯಾಕೆಂದರೆ ಭಾರತ ಸರ್ಕಾರ ಬಡ ಜನರಿಗಾಗಿ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೊಳಿಸಿದೆ.
ಸರಕಾರದ ಯೋಜನೆ ಲೇ ಸಾಗರ್, ಸರ್ಕಾರದ ಯೋಜನೆ ಬಿಡುಗಡೆ ಮಾಡಿರೋದು ನಿಮ್ಮಂತ ಬಡ ಬಗ್ಗಾರಿಗಳ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕಲ್ಲ, ಅವರವರ ಖಜಾನೆ ಭರ್ತಿ ಮಾಡಿಕೊಳ್ಳೋದಕ್ಕೆ. ಇದೇ ವಿಷಯ ಮುಂದಿಟ್ಟುಕೊಂಡು ನೀನೇನಾದರೂ ಈ ಹಳ್ಳಿಯ ಜನರ ಮುಗ್ಧ ಮನಸ್ಸೆಳೆಯಲು ಮುಂದಾದರೆ ಮುಗಿಸುವ ನಿನಗೆ ಕೊನೆ ದಿನದ ಅಂತ್ಯ.
ಲೇ ಸುರೇಂದ್ರಗೌಡ, ಕಾದ ಕಬ್ಬಿಣವನ್ನು ಕಂಬರನ್ನು ಹೇಗೆ ತನ್ನ ತುಟಿ ಇಟ್ಟುಕೊಂಡು ತನಗೆ ಬೇಕಾದ ಕೆಲಸ ಮಾಡಿಕೊಳ್ಳೋನು, ಅದೇ ರೀತಿ ನಮ್ಮ ಹಳ್ಳಿಯ ಮುಗ್ಧ ಜನರನ್ನು ನಿನ್ನ ಹತ್ತೊಟ್ಟಿಯಲ್ಲಿ ಇಟ್ಟುಕೊಂಡು ನಿನಗೆ ಬೇಕಾದ ಕೆಲಸ ಮಾಡುತ್ತಿದ್ದೀಯ. ಕೊನೆಗೊಂದು ದಿನ ಅವರಿಂದಲೇ ನಿನ್ನ ಸರ್ವನಾಶ.
ಸರ್ವನಾಶ.
ಅದು ಈ ಹಳ್ಳಿಯ ಬೀದಿ ಭಿಕಾರಿಗಳಿಂದ. ನೆವರ್. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಏಕೆಂದರೆ ನಾವು ಹಾಕುವ ಎಂಜಲಿಗಾಗಿ ಕೈವಡ್ಡಿ ಭಿಕ್ಷೆ ಬೇಡುವ ಅವರು ನಮಗೆದುರಾಗಿ ನಿಲ್ಲಲು ಸಾಧ್ಯವೇ?
ಅದೇ.